Hello guys, welcome to our YouTube channel. ನಾನು ಜಾಸ್ತಿ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಫೋನ್ ಅಮ್ಮವ್ರ ಮನೇಲಿತ್ತು. ನೈಟು ನೈಟೆಲ್ಲ ದೇವ್ರ ಸಾಮಾನೆಲ್ಲ ಉಜ್ಜಿ ಎಲ್ಲ ರೆಡಿ ಮಾಡಿ ದೇವ್ರ ಪೂಜೆ ಮುಗಿಸ್ಕೊಂಡು ನಾನು ನಮ್ಮ ಅಂಗಡಿ ಹತ್ರ ಬಂದುಬಿಟ್ಟು ಮಾಲೆ ಹಾಕಿಸ್ಕೊಂಡೆ. ನಮ್ಮ ಪಾಪು ಹಾಕಿಸ್ಕೊಂಡ್ರು ಫಸ್ಟು, ಅವಳಾದಮೇಲೆ ನಾನು ಹಾಕಿಸ್ಕೊಂಡೆ, ಮತ್ತು ನಮ್ಮ ವಾರ್ಗಿತ್ತಿ ಹಾಕಿಸ್ಕೊಂಡ್ರು, ಮತ್ತು ನಮ್ಮ ದೊಡ್ಡಕ್ಕನೂ ಹಾಕಿಸ್ಕೊಂಡ್ರು. ಅದು ವಿಡಿಯೋ ಬಂದಿಲ್ಲ, ಇದರಲ್ಲಿ ಡಿಲೀಟ್ ಆಗಿಬಿಟ್ಟಿದೆ ವಿಡಿಯೋ. ಮತ್ತು ನಾವೆಲ್ಲ ಮಾಲೆ ಹಾಕಿಸ್ಕೊಂಡು ದೇವರಿಗೆ ಕೈ ಮುಗಿದ್ಬಿಟ್ಟು ಇನ್ನೇನು ಬಸ್ ಬರುತ್ತೆ ಹೊರಡಬೇಕು. ಬಸ್ ಬಂದಿದೆ, ಪೂಜೆ ಮುಗಿಸ್ಕೊಂಡು ಹೊರಡ್ತೀವಿ. ಅಂದರೆ ಟಿ ಟಿ ಬಸ್ಸಲ್ಲ. ಮತ್ತು ಬಸ್ ಹತ್ತಿ ಬಸ್ಸಲ್ಲಿ ಒಂದು ಸ್ವಲ್ಪ ಹೊತ್ತು ದೇವ್ರ ಧ್ಯಾನ ಮಾಡಿಕೊಂಡು ಒಂದು ಸ್ವಲ್ಪ ಡ್ಯಾನ್ಸ್ ಎಲ್ಲ ಆಡಿಕೊಂಡು ಹೊರಟ್ವಿ. ಬಸ್ಸಲ್ಲಿ ದೇವ್ರ ಧ್ಯಾನ ಮಾಡಿಕೊಂಡು ಡ್ಯಾನ್ಸ್ ಮಾಡಿಕೊಂಡು ಹೊರಟ್ವಿ. ಒನ್ ಡೇ ಅಷ್ಟೇ, ಬೇರೆ ಕಡೆ ಎಲ್ಲೂ ಹೋಗಲಿಲ್ಲ ನಾವು. ಬರೀ ಓಂ ಶಕ್ತಿ ಅಮ್ಮನ ದರ್ಶನ ಮಾಡಿಕೊಂಡು ಮತ್ತು ಮನೆ ಕಡೆ ವಾಪಸ್ ಬಂದ್ವಿ ಅಷ್ಟೇ. ತುಂಬ ಚೆನ್ನಾಗೈತೆ ಗ್ರೀನಾಗಿ, ಅದಕ್ಕೆ ಅದನ್ನು ವಿಡಿಯೋ ಮಾಡ್ಕೊಂಡೆ, ಇಷ್ಟ ಆಯಿತು ನನಗೆ.
ಓಂ ಶಕ್ತಿಯೇ.
ಮತ್ತು ಇಲ್ಲಿ ಮತ್ತು ಇಲ್ಲಿ ದೇವ್ರ ದರ್ಶನಕ್ಕೆ ಹೋಗ್ತಾಯಿದ್ದೀವಿ. ದರ್ಶನ ಮುಗಿಸ್ಕೊಂಡು ಮತ್ತು ಬಸ್ಸಿಗೆ ಬಂದ್ವಿ. ಬಂದು ನಾವು ಊಟಕ್ಕೆ ಒಂದು ಕಡೆ ಹಾಕಿ ಕಾಫಿಗೆ ಒಂದು ಕಡೆ ಹಾಕಿದ್ವಿ ಅಷ್ಟೇ. ಇನ್ನು ಮನೆ ಕಡೆ ಬಂದ್ವಿ. ಇವತ್ತಿನ ಬ್ಲಾಗ್ ಇಷ್ಟೇ. ಇಷ್ಟ ಆಗಿದೆ.